ಕೇಂದ್ರ ಸರ್ಕಾರ waqf_board ಮೇಲೆ ನಿಯಂತ್ರಣ ಹೆಚ್ಚಿಸಲು ಮುಂದಾಗಿದೆ ಮತ್ತು waqf_board ಕಾಯ್ದೆ ತಿದ್ದುಪಡಿ ಬಿಲ್ ಸಂಸತ್ತಿನಲ್ಲಿ ಮಂಡಿಸುವ ಸಂಭವವಿದೆ ಎಂದು ಹೇಳಲಾಗುತ್ತಿದೆ. ಕಳೆದ ಕೆಲವು ವರ್ಷಗಳಿಂದ ವಕ್ಫ್ ಮಂಡಳಿಗೆ ಸಂಬಂಧಿಸಿದಂತೆ ಸುದ್ದಿಗಳ ಮಹಾಪೂರವೇ ಹರಿದು ಬರುತ್ತಿದ್ದು, ಈ ವಿಚಾರ ಇದೀಗ ನ್ಯಾಯಾಲಯದಿಂದ ಸಂಸತ್ತಿನ ಮೆಟ್ಟಿಲೇರಿದೆ. ಇದಾದ ಬಳಿಕ ವಕ್ಫ್ ಮಂಡಳಿಯ ನಿಯಮಗಳಲ್ಲಿ ಮಹತ್ವದ ತಿದ್ದುಪಡಿ ಮಾಡಲು ಮೋದಿ ಸರ್ಕಾರ ಸಿದ್ಧವಾಗಿದೆ. ಕಾಯ್ದೆಗೆ ಸುಮಾರು 40 ತಿದ್ದುಪಡಿಗಳನ್ನು ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದೆ. ಇದು ವಕ್ಫ್ ಮಂಡಳಿಯ ಅಧಿಕಾರವನ್ನು ಪುನರ್ವ್ಯಾಖ್ಯಾನಿಸುವ ಪ್ರಮುಖ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಯಾವುದೇ ಆಸ್ತಿಯನ್ನು ವಕ್ಫ್ ಆಸ್ತಿಯನ್ನಾಗಿ ಮಾಡುವ ವಕ್ಫ್ ಮಂಡಳಿಯ ಅಧಿಕಾರಕ್ಕೆ ಕಡಿವಾಣ ಹಾಕಲು ಕೇಂದ್ರ ಸರ್ಕಾರ ಬಯಸಿದೆ ಎಂದು ಹೇಳಲಾಗುತ್ತಿದೆ. ಪ್ರಸ್ತಾವಿತ 40 ತಿದ್ದುಪಡಿಗಳ ಪ್ರಕಾರ ವಕ್ಫ್ ಬೋರ್ಡ್ನಿಂದ ಆಸ್ತಿಗಳ ಮೇಲೆ ಮಾಡಲಾದ ಹಕ್ಕುಸ್ವಾಮ್ಯಗಳ ಪರಿಶೀಲನೆ ಕಡ್ಡಾಯವಾಗಲಿದೆ. ಸರ್ಕಾರದ ಈ ಹೆಜ್ಜೆಗೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವಿರೋಧ ವ್ಯಕ್ತಪಡಿಸಿದೆ ಮತ್ತು ವಕ್ಫ್ ಬೋರ್ಡ್ನ ಕಾನೂನು ಸ್ಥಾನಮಾನ ಹಾಗೂ ಅಧಿಕಾರಗಳಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪವನ್ನು ಸಹಿಸಲಾಗುವುದಿಲ್ಲ ಎಂದು ಹೇಳಿದೆ. ಏನಿದು ವಕ್ಫ್? ವಕ್ಫ್ ಎಂಬುದು ಅರೇಬಿಕ್ ಭಾಷೆಯ ವಕ್ಫ ಎಂಬ ಪದದಿಂದ ಬಂದಿದ್ದು, ಇದರ ಅರ್ಥ ನಿಲ್ಲುವುದು ಎಂದು. ಯಾರೇ ಮುಸಲ್ಮಾನರು ತನ್ನ ಜಮೀನು, ಮನೆ ಅಥವಾ ಯಾವುದೇ ಬೆಲೆ ಬಾಳುವ ವಸ್ತುವನ್ನು ವಕ್ಫ್ಗೆ ದಾನ ಮಾಡಬಹುದು. ಇದು ವಕ್ಫ್ ಆಸ್ತಿಯಾಗಿ ಪರಿಣಮಿಸುತ್ತದೆ. ವಕ್ಫ್ ಆಸ್ತಿಗಳ ನಿರ್ವಹಣೆಯನ್ನು ಸ್ಥಳೀಯ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದವರೆಗೆ waqf_board ಮೂಲಕ ಮಾಡಲಾಗುತ್ತದೆ. ಮಾಹಿತಿ ಪ್ರಕಾರ ಒಂದು ಬಾರಿ ವಕ್ಫ್ ಘೋಷಿತ ಆಸ್ತಿ ಎಂದೆಂದಿಗೂ ವಕ್ಫ್ ಆಸ್ತಿಯಾಗಿಯೇ ಇರುತ್ತದೆ. ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಒಂದು waqf_board ರಚಿಸಲಾಗಿದೆ. 1954ರಲ್ಲಿ ಆಗಿನ ಪ್ರಧಾನಮಂತ್ರಿ ನೆಹರು ವಕ್ಫ್ ಕಾಯ್ದೆಯನ್ನು ರಚಿಸಿದರು ಮತ್ತು 1995ರಲ್ಲಿ ಹೊಸ ಕಾನೂನಿನ ಮೂಲಕ ಪ್ರತಿಯೊಂದು ರಾಜ್ಯದಲ್ಲೂ waqf_board ರಚಿಸಲು ಅನುಮತಿ ನೀಡಲಾಯಿತು. ಪ್ರಸ್ತುತ ದೇಶದಲ್ಲಿ ಸುಮಾರು 30 ವಕ್ಫ್ ಬೋರ್ಡುಗಳು ಇವೆ. waqf_board ಕಾಯ್ದೆಗೆ 1995 ಮತ್ತು 2013ರಲ್ಲಿಯೂ ತಿದ್ದುಪಡಿ ಮಾಡಲಾಗಿದೆ. waqf_board ದೇಶದ ಮೂರನೇ ಅತಿ ದೊಡ್ಡ ಜಮೀನಿನ ಮಾಲೀಕನಾಗಿದೆ. ಒಂದು ಅಂದಾಜು ಪ್ರಕಾರ ಪ್ರಸ್ತುತ waqf_board 9,400 ಎಕರೆಗಳಲ್ಲಿ ವಿಸ್ತರಿಸಿರುವ 8,723 ಸ್ಥಿರ ಆಸ್ತಿಗಳು ಮತ್ತು 16,713 ಚರ ಆಸ್ತಿಗಳನ್ನು ಹೊಂದಿದ್ದು, ಅವುಗಳ ಅಂದಾಜು ಮೌಲ್ಯ 1.2 ಲಕ್ಷ ಕೋಟಿ ರೂಪಾಯಿಗಳಷ್ಟಿದೆ. ವಕ್ಫ್ ಆಸ್ತಿಗಳ ಸಂಬಂಧ ದೇಶದ ಬಹುತೇಕ ಪ್ರತಿಯೊಂದು ರಾಜ್ಯದಲ್ಲೂ ವಿವಾದದ ಪರಿಸ್ಥಿತಿ ಉಂಟಾಗಿದೆ. ಉದಾಹರಣೆಗೆ, ತಮಿಳುನಾಡಿನಲ್ಲಿ waqf_board ಒಂದು ಸಂಪೂರ್ಣ ಹಳ್ಳಿಯ ಮೇಲೆ ಹಕ್ಕು ವಾದಿಸಿತ್ತು. ಇದರಲ್ಲಿ 1500 ವರ್ಷ ಹಳೆಯದಾದ ಒಂದು ಹಿಂದೂ ದೇವಸ್ಥಾನವೂ ಸೇರಿತ್ತು. ಹರಿಯಾಣ ರಾಜ್ಯದ ಯಮುನಾನಗರ್ ಜಿಲ್ಲೆಯ ಜಠಲಾನ ಹಳ್ಳಿಯಲ್ಲಿ ವಕ್ಫ್ ಗುರುದ್ವಾರ ಭೂಮಿಯನ್ನು ವಶಪಡಿಸಿಕೊಂಡಿತ್ತು. 2021ರ ನವೆಂಬರ್ ತಿಂಗಳಲ್ಲಿ ಮುಗಲಿಸಾರಾದಲ್ಲಿ ಸೂರತ್ ನಗರ ನಿಗಮ ಮುಖ್ಯಾಲಯವನ್ನು ವಕ್ಫ್ ಆಸ್ತಿಯಾಗಿ ಘೋಷಿಸಲಾಗಿತ್ತು. 2018ರಲ್ಲಿ ಸುನ್ನಿ waqf ಬೋರ್ಡ್ ತಾಜ್ ಮಹಲ್ ಮೇಲೆ ಮಾಲೀಕತ್ವದ ಹಕ್ಕು ಹೇಳಿತ್ತು. ತಿದ್ದುಪಡಿಯ ನಂತರ ವಕ್ಫ್ ಮಂಡಳಿಯು ಜಿಲ್ಲಾಧಿಕಾರಿಗಳೊಂದಿಗೆ ಆಸ್ತಿಯನ್ನು ನೋಂದಾಯಿಸಬೇಕಾಗುತ್ತದೆ. ಆಸ್ತಿಗಳ ಮೌಲ್ಯಮಾಪನ ಮತ್ತು ಆದಾಯದ ಪರಿಶೀಲನೆ ಇರುತ್ತದೆ. ಮುಸ್ಲಿಮರು ಮಾತ್ರ ವಕ್ಫ್ ಆಸ್ತಿಗಳನ್ನು ರಚಿಸಲು ಸಾಧ್ಯವಾಗುತ್ತದೆ ಮತ್ತು ಮಂಡಳಿಯ ರಚನೆಯಲ್ಲಿ ಬದಲಾವಣೆಗಳಾಗಿ ಮಹಿಳೆಯರ ಸಹಭಾಗಿತ್ವವನ್ನು ಖಚಿತಪಡಿಸಲಿದೆ. ಕೇಂದ್ರ ಸರ್ಕಾರದ ಈ ಕ್ರಮವು ವಕ್ಫ್ ಮಂಡಳಿಯ ಹಕ್ಕು ಸಾಧನೆಯಿಂದಾಗಿ ತಮ್ಮ ಆಸ್ತಿಗಳಿಂದ ಹೊರಹಾಕಲ್ಪಡುವ ಅಪಾಯದಲ್ಲಿರುವ ನೂರಾರು ಕುಟುಂಬಗಳಿಗೆ ಪರಿಹಾರವನ್ನು ನೀಡಲಿದೆ.